Hi friends, ಹೇಗಿದ್ದೀರಾ? ಈ ಪ್ರಪಂಚದಲ್ಲಿ ಈ ಸುಂದರವಾದ ಪಕ್ಷಿಗಳು ಒಂದು ವಿಚಿತ್ರ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಪಕ್ಷಿಗಳು ನಮಗೆ ಅಷ್ಟು ಸುಂದರವಾಗಿ ಕಾಣಿಸುತ್ತವೆ. ಅಷ್ಟೇ ಅಲ್ಲದೆ ಈ ಅನಿಮಲ್ ಕಿಂಗ್ಡಮ್ ನಲ್ಲಿ ನಮ್ಮ ಮನುಷ್ಯರಂತೆ ಮಾತನಾಡುವ ಜೀವಿ ಯಾವುದಾದ್ರೂ ಇದೆ ಅಂದ್ರೆ ಅವು ಈ ಪಕ್ಷಿಗಳೇ. ಇಂತಹ ಪಕ್ಷಿಗಳನ್ನ ಯಾರಾದ್ರೂ ನೋಡಿದಾಗ ಅವರಿಗೂ ಕೂಡ ಇವುಗಳನ್ನ ಸಾಕ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಇಂತಹ ಸುಂದರವಾದ ಪಕ್ಷಿಗಳ ಮಧ್ಯೆ ಅತ್ಯಂತ ಅಸಹ್ಯವಾಗಿ ಮತ್ತು ಭಯಂಕರವಾಗಿ ಕಾಣಿಸುವ ಪಕ್ಷಿಗಳು ಕೂಡ ಬಹಳಷ್ಟಿವೆ. ಇವುಗಳಲ್ಲಿ ಕೆಲವು ಪಕ್ಷಿಗಳನ್ನ ಹಿಡ್ಕೋಬೇಕು ಅಂತ ಟ್ರೈ ಮಾಡಿದ್ರೆ ಅವರು ಖಂಡಿತ ಸಾವಿನ ಅಂಚಿನವರೆಗೆ ಹೋಗಿ ಬರುವುದು ಗ್ಯಾರಂಟಿ. ಇವು ಅಷ್ಟೊಂದು ಅಪಾಯಕರವಾದ ಪಕ್ಷಿಗಳು. ಸೊ ಇಂತಹ ಭಯಂಕರವಾದ ಪಕ್ಷಿಗಳ ಬಗ್ಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳಲಿದ್ದೇವೆ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. Potoo bird. Basically ಈ ಗೂಬೆಗಳು ನೋಡೋಕೆ ತುಂಬಾ ದೊಡ್ಡ ದೊಡ್ಡ ಕಣ್ಣುಗಳಿಂದ ಭಯಂಕರವಾಗಿರುತ್ತವೆ. ಆದ್ರೆ ಅವುಗಳ ಬಾಯಿ ಮಾತ್ರ ತುಂಬಾ ಚಿಕ್ಕದಾಗಿರುತ್ತವೆ. ಆದ್ರೆ ಈಗ ನೀವು ನೋಡುವ ಈ ಪಕ್ಷಿ ಮಾತ್ರ ಸೇಮ್ ಗೂಬೆಯ ಹಾಗೆಯೇ ಇರುತ್ತೆ. ಆದ್ರೆ ಇದು ಗೂಬೆ ಅಲ್ಲ, ಇದು ಒಂದು ಸಪರೇಟ್ ಸ್ಪೀಸೀಸ್ಗೆ ಸಂಬಂಧಿಸಿದ ಪಕ್ಷಿ. ಅಷ್ಟೇ ಅಲ್ಲದೆ ಇವುಗಳಲ್ಲಿ ಇನ್ನೂ ಏಳು ವಿಧದ ಜಾತಿಯ ಪಕ್ಷಿಗಳು ಈ ಭೂಮಿಯ ಮೇಲೆ ಬದುಕ್ತಾ ಇವೆ. ಈ ಪಕ್ಷಿಯಲ್ಲಿ ಮುಖ್ಯವಾಗಿ ನಾವು ನೋಡಿ ಭಯಪಡಬೇಕಾಗಿರೋದು ಅವುಗಳ ಅತ್ಯಂತ ದೊಡ್ಡದಾದ ಕಣ್ಣುಗಳು. ಒಂದು ಸಲ ನೀವೇ ನೋಡಿ, ಗೂಬೆಯ ಪಕ್ಷಿಗಿಂತ ಎಷ್ಟು ಭಯಂಕರವಾಗಿ ನೋಡ್ತಾ ಇದೆ ಅಂತ. ಅಷ್ಟೇ ಅಲ್ಲದೆ ಇದರಲ್ಲಿ ಇನ್ನೂ ಭಯಂಕರವಾದದ್ದು ಅದರ ಬಾಯಿ. ಮಾಮೂಲಿ ಪಕ್ಷಿಗಳಿಗೆ ಅವುಗಳ ಬಾಯಿ ಅಥವಾ ಮೂಗು ತುಂಬಾ ಚಿಕ್ಕದಾಗಿರುತ್ತೆ. ಆದ್ರೆ ಈ ಪಕ್ಷಿಗೆ ಮಾತ್ರ ಬಾಯಿ ತೆರೆದ್ರೆ ಇಷ್ಟು ದೊಡ್ಡದಾಗಿ ಕಾಣುತ್ತೆ. ಅದಕ್ಕಾಗಿಯೇ ಇದನ್ನ ಫ್ರಾಗ್ ಮೌತ್ ಬರ್ಡ್ ಎಂದು ಕರೀತಾರೆ. ಈ ಪಕ್ಷಿಗಳು ಹೆಚ್ಚಾಗಿ ಒಣಗಿರುವ ಮರಗಳ ಮೇಲೆ ಅಥವಾ ಕೊಂಬೆಗಳ ಮೇಲೆ ಇರೋಕೆ ಇಷ್ಟಪಡ್ತಾ ಇರುತ್ತವೆ. ಅಷ್ಟೇ ಅಲ್ಲದೆ ಅವುಗಳ ರೆಕ್ಕೆಯ ಪುಚ್ಚಗಳು ಸೇಮ್ ಮರದ ಸ್ಟ್ರಕ್ಚರ್ ತರಾನೇ ಇರೋದ್ರಿಂದ ಈ ಪಕ್ಷಿ ಅದರ ಮೇಲೆ ಕುಳಿತಾಗ ಇದನ್ನ ಕಂಡು ಹಿಡಿಯುವುದು ತುಂಬಾ ಕಷ್ಟ. ಅದನ್ನ ಯಾರು ನೋಡಿದ್ರೂ ಕೂಡ ಅದನ್ನ ಒಂದು ಮರದ ಕೊಂಬೆ ಅಂತ ಅಂದುಕೊಳ್ತಾರೆ ಬಿಟ್ರೆ ಅಲ್ಲಿ ಒಂದು ಪಕ್ಷಿ ಇದೆ ಅಂತ ಹೇಳೋದು ತುಂಬಾ ಕಷ್ಟ. ಇಂತಹ ಪಕ್ಷಿಗಳು ಮೆಕ್ಸಿಕೋದಿಂದ ಅರ್ಜೆಂಟೀನಾದವರೆಗೆ ಸೌತ್ ಅಮೆರಿಕಾ ಮತ್ತು ಕೆರೇಬಿಯನ್ ಐಲ್ಯಾಂಡ್ಗಳಲ್ಲೂ ಕೂಡ ಹೆಚ್ಚಾಗಿ ಕಂಡುಬರುತ್ತವೆ. ಅಂಡ್ ಈ ಪಕ್ಷಿಗಳು ಕೂಡ ಸೇಮ್ ಗೂಬೆ ಪಕ್ಷಿಗಳ ಹಾಗೆಯೇ ಹಗಲೆಲ್ಲ ಮಲ್ಕೊಂಡು ರಾತ್ರಿ ಹೊತ್ತಿನಲ್ಲಿ ಮಾತ್ರ ಆಹಾರಕ್ಕಾಗಿ ಬೇಟೆ ಆಡ್ತಾ ಇರುತ್ತವೆ. ಅಂಡ್ ಇವುಗಳ ಕಣ್ಣುಗಳು ತುಂಬಾ ದೊಡ್ಡದಾಗಿರೋದ್ರಿಂದ ರಾತ್ರಿ ಹೊತ್ತಿನಲ್ಲಿ ಇವುಗಳಿಗೆ ಕೀಟಗಳು ಕೂಡ ತುಂಬಾ ಈಸಿಯಾಗಿ ಕಾಣಿಸುತ್ತವೆ. ಇವುಗಳ ಕಣ್ಣಿನ ರೆಟಿನಾ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಇವು ತಮ್ಮ ಆಹಾರವನ್ನ ತುಂಬಾ ಈಸಿಯಾಗಿ ಸಂಪಾದಿಸಿಕೊಳ್ಳುತ್ತವೆ. ಈ ಪಕ್ಷಿಗಳು ಇಷ್ಟು ಭಯಂಕರವಾಗಿ ಮತ್ತು ವಿಚಿತ್ರವಾಗಿ ಇರೋದ್ರಿಂದ ಬಹಳಷ್ಟು ಜನ ಝೂನವರು ಇವುಗಳನ್ನ ಸಾಕೋಕೆ ಜಾಸ್ತಿ ಇಷ್ಟಪಡ್ತಾರೆ. ಸೊ ಇವುಗಳಲ್ಲಿ ಟಾವ್ನಿ ಫ್ರಾಗ್ಮೌತ್ ಎಂಬ ಪಕ್ಷಿಯೂ ಕೂಡ ಇದೆ. ಇದನ್ನ ಯಾರೇ ಆಗ್ಲಿ ನೋಡಿದ್ರೆ ಖಂಡಿತ ಇದು ಒಂದು ಗೂಬೆ ಪಕ್ಷಿ ಅಂತಾನೆ ಅಂದುಕೊಳ್ತಾರೆ. ಆದ್ರೆ ಇದು ಕೂಡ ಗೂಬೆ ಪಕ್ಷಿ ಅಲ್ಲ. ಈ ಪಕ್ಷಿಯಲ್ಲಿರುವ ವಿಚಿತ್ರ ಏನು ಅಂದ್ರೆ, ಬೇರೆ ಪಕ್ಷಿಗಳು ಆಹಾರವನ್ನ ಬೇಟೆಯಾಡಿ ಸಂಪಾದಿಸಿಕೊಳ್ಳುತ್ತವೆ. ಆದ್ರೆ ಈ ಪಕ್ಷಿ ಎಲ್ಲೂ ಹೋಗದೆ ಈ ಕೀಟಗಳು ತಮ್ಮ ಹತ್ತಿರ ಬಂದಾಗ ಮಾತ್ರವೇ ಅವುಗಳನ್ನ ತಿಂತಾ ಬದುಕುತ್ತೆ. ಈ ಪಕ್ಷಿಗಳ ಫೀದರ್ಸ್ ಕೂಡ ಸೇಮ್ ಒಣಗಿ ಹೋದ ಮರದಂತೆ ಇರುತ್ತೆ. ಅಂಡ್ ಅವುಗಳ ಬಾಯಿ ಕೂಡ ಇಷ್ಟು ದೊಡ್ಡದಾಗಿ ಮತ್ತು ಭಯಂಕರವಾಗಿ ಕಾಣಿಸುತ್ತೆ. ಇವುಗಳ ರೂಪ ಅಷ್ಟೇ ಅಲ್ಲ, ಇವುಗಳ ಕೂಗು ಕೂಡ ನಮ್ಮನ್ನ ಇನ್ನಷ್ಟು ಭಯಪಡಿಸುತ್ತವೆ. ಸೊ ಅವುಗಳ ಕೂಗು ಹೇಗಿರುತ್ತೋ ಒಂದು ಸಲ ನೀವೇ ಕೇಳಿ. ಗ್ರೇಟರ್ ಸೇಜ್ ಗ್ರೌಸ್. ಈ ಪಕ್ಷಿ ನೋಡೋಕೆ ನಮಗೆ ತುಂಬಾ ವಿಚಿತ್ರವಾಗಿ ಕಾಣಿಸುತ್ತೆ. ಇವು ಹೆಚ್ಚಾಗಿ ನಮಗೆ ಯುನೈಟೆಡ್ ಸ್ಟೇಟ್ಸ್ ನಲ್ಲಿ ಕಂಡುಬರುತ್ತವೆ. ಇದು ಭಯಪಡಿಸುವಷ್ಟು ರೂಪವನ್ನ ಹೊಂದಿರುವ ಪಕ್ಷಿಯಂತೂ ಅಲ್ಲ, ಆದ್ರೆ ಇದು ಒಂದು ವಿಚಿತ್ರವಾದ ಪಕ್ಷಿ ಅಂತಾನೆ ಹೇಳ್ಬೋದು. ಈ ಪಕ್ಷಿಗೆ ಅವುಗಳ ಕುತ್ತಿಗೆಯ ಭಾಗದ ಕೆಳಗಡೆ ಎರಡು ಪೌಚಸ್ ಗಳಂತಹ ಆಕಾರವಿರುತ್ತವೆ. ಆ ಭಾಗವನ್ನ ಈ ರೀತಿ ಮೇಲೆ ಕೆಳಗೆ ಅಲುಗಾಡಿಸುತ್ತಾ ಒಂದು ವಿಚಿತ್ರವಾದ ಸೌಂಡ್ ಅನ್ನ ಮಾಡ್ತಾ ಇರುತ್ತವೆ. ಹಾಗಾದ್ರೆ ಈ ಪಕ್ಷಿಗಳು ಈ ರೀತಿ ಯಾಕೆ ಮಾಡುತ್ತವೆ ಅಂದ್ರೆ ಹೆಣ್ಣು ಪಕ್ಷಿಗಳನ್ನ ಅಟ್ರಾಕ್ಟ್ ಮಾಡೋಕೆ. ಸೊ ಈ ಪಕ್ಷಿಗಳಲ್ಲಿ ಕೇವಲ ಗಂಡು ಪಕ್ಷಿಗಳಿಗೆ ಮಾತ್ರವೇ ಈ ರೀತಿ ಕುತ್ತಿಗೆಯ ಕೆಳಭಾಗದಲ್ಲಿ ಪೌಚಸ್ ಇರುತ್ತವೆ. ಹೆಣ್ಣು ಪಕ್ಷಿಗಳು ಮಾತ್ರ ನಾರ್ಮಲ್ ಪಕ್ಷಿಗಳಂತೆಯೇ ಇರುತ್ತವೆ. ಈ ಗಂಡು ಪಕ್ಷಿಗಳು ಹೆಣ್ಣು ಪಕ್ಷಿಗಳನ್ನ ಇಂಪ್ರೆಸ್ ಮಾಡೋಕೆ ಎಲ್ಲಾ ವಿಧಗಳಲ್ಲಿ ಪ್ರಯತ್ನ ಮಾಡ್ತಾನೆ ಇರುತ್ತವೆ. ಒಂದೊಂದು ಸಲ ಎರಡು ಗಂಡು ಪಕ್ಷಿಗಳು ಕಾಂಪಿಟೇಷನ್ ನಿಂದ ಹೆಣ್ಣು ಪಕ್ಷಿಯನ್ನ ಇಂಪ್ರೆಸ್ ಮಾಡಲು ಅವೆರಡೂ ಕೂಡ ಜಗಳವಾಡುವ ಸ್ಟೇಜ್ಗೂ ಕೂಡ ಹೋಗುತ್ತವೆ. ಅಂದ್ರೆ ಮನುಷ್ಯರಲ್ಲಿ ಅಷ್ಟೇ ಅಲ್ಲ, ಪಕ್ಷಿಗಳಲ್ಲೂ ಕೂಡ ಒಂದು ಹೆಣ್ಣಿಗಾಗಿ ಈ ರೀತಿ ಹೊಡೆದಾಟ ನಡೀತಾ ಇದೆ ನೋಡಿ. ಇಷ್ಟಾದ್ರೂ ಕೂಡ ಈ ಹೆಣ್ಣು ಪಕ್ಷಿ ಅದಕ್ಕೆ ಇಷ್ಟವಾಗಿರುವ ಗಂಡು ಪಕ್ಷಿಯನ್ನು ಮಾತ್ರವೇ ಅಕ್ಸೆಪ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಈ ಗಂಡು ಪಕ್ಷಿಗಳಿಗೆ ಅದರ ಹಿಂದಿನ ಭಾಗದಲ್ಲಿ ಅಂದ್ರೆ ಬಾಲದ ಭಾಗದಲ್ಲಿ ಇಂತಹ ಸುಂದರವಾದ ಪುಚ್ಚಗಳು ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತವೆ. ನಾರ್ವಿಚ್ ಕ್ರಾಪರ್. ಮಾಮೂಲಿಯಾಗಿ ಹೇಳಬೇಕು ಅಂದ್ರೆ ಇಂತಹ ಪಾರಿವಾಳಗಳು ಎಲ್ಲಾ ದೇಶಗಳಲ್ಲೂ ಕಂಡುಬರುತ್ತವೆ. ಅಷ್ಟೇ ಅಲ್ಲದೆ ಇವುಗಳನ್ನ ನಾವು ಪ್ರೀತಿಯ ಪ್ರತೀಕವಾಗಿ ಭಾವಿಸ್ತೀವಿ. ಆದ್ರೆ ಈ ನೆದರ್ಲ್ಯಾಂಡ್ ನಲ್ಲಿರುವ ಪಾರಿವಾಳಗಳು ಮಾತ್ರ ತುಂಬಾ ವಿಚಿತ್ರವಾಗಿ ಕಂಡುಬರುತ್ತವೆ. ನಿಜವಾಗ್ಲೂ ಇವುಗಳ ವಿಚಿತ್ರವಾದ ಆಕಾರವನ್ನು ನೋಡ್ತಾ ಇದ್ರೆ ಇವುಗಳಿಗೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಎಂಬ ಡೌಟ್ ಎಲ್ರಿಗೂ ಬರುತ್ತೆ. ಬಟ್ ಇವುಗಳಿಗೆ ಯಾವುದೇ ರೀತಿಯ ರೋಗ ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಇಲ್ಲ. ಈ ಪಾರಿವಾಳಗಳು ಹುಟ್ಟಿನಿಂದಲೇ ಈ ರೀತಿ ವಿಚಿತ್ರವಾಗಿರುತ್ತವೆ. ಹಳೆಯ ಕಾಲದ ಪಾರಿವಾಳಗಳ ಜೊತೆ ಕ್ರಾಸಿಂಗ್ ಮಾಡಿಸಿ ಈ ಬ್ರೀಡ್ ಅನ್ನ ಸೃಷ್ಟಿಸಿದ್ದಾರೆ. ಈ ಪಾರಿವಾಳಗಳು ಹೆಚ್ಚಾಗಿ ನಮಗೆ ನೆದರ್ಲ್ಯಾಂಡ್ ನಲ್ಲೇ ಕಂಡು ಬರುತ್ತವೆ. ಆದ್ರೆ ಕೆಲವು ಜನ ಪಾರಿವಾಳಗಳ ಲವರ್ಸ್ ಈ ನಾರ್ವಿಚ್ ಕ್ರಾಪರ್ ಪೀಜಿಯನ್ಸ್ ಗಳು ಬೇಕು ಎಂದು ಡಿಮ್ಯಾಂಡ್ ಮಾಡೋದ್ರಿಂದ ಪೆಟ್ ಸೆಲ್ಲರ್ಸ್ ಅವುಗಳನ್ನ ಆಮದು ಮಾಡಿಕೊಳ್ತಾ ಇದ್ದಾರೆ. ಈ ರೀತಿ ಇವು ನಮಗೆ ಇಂತಹ ಪೆಟ್ ಶಾಪ್ ಗಳಲ್ಲೂ ಕೂಡ ಕಂಡು ಬರ್ತಾ ಇವೆ. ಈ ಪಾರಿವಾಳಗಳಲ್ಲಿ ಮುಖ್ಯವಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸುವುದು ಅವುಗಳ ಕುತ್ತಿಗೆಯ ಭಾಗದ ಕೆಳಗೆ ಇರುವ ಪೌಚ್ ಭಾಗ. ಈ ಪಾರಿವಾಳಗಳು ಸೇಮ್ ಮಾಮೂಲಿ ಪಾರಿವಾಳಗಳ ಹಾಗೆಯೇ ಇರುತ್ತವೆ. ಆ ಪೌಚ್ ಭಾಗವನ್ನ ಈ ರೀತಿ ಉಬ್ಬಿಸಿದಾಗ ಮಾತ್ರವೇ ಅವು ನಮಗೆ ಇಷ್ಟು ವಿಚಿತ್ರವಾಗಿ ಕಾಣಿಸುತ್ತವೆ.
ಶೋಯೆಬಿಲ್ ಈ ಪಕ್ಷಿ ನೋಡೋಕೆ ಅತ್ಯಂತ ದೊಡ್ಡದಾದ ಮೂಗಿನಿಂದ ಅತಿ ಭಯಂಕರವಾಗಿ ಕಂಡುಬರುತ್ತೆ. ಇವು ಡೈನೋಸರ್ ಜಾತಿಗೆ ಸಂಬಂಧಿಸಿದ ಪಕ್ಷಿಗಳು ಎಂದು ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ. ಈ ಪಕ್ಷಿಗಳನ್ನ ಶೂಬಿಲ್ ಸ್ಟ್ರೋಕ್ಸ್ ಗಳೆಂದು, ವೇಲ್ ಹೆಡೆಡ್ ಸ್ಟ್ರೋಕ್ಸ್ ಎಂದು ಕೂಡ ಕರೀತಾ ಇರ್ತಾರೆ. ಅಂಡ್ ಈ ಪಕ್ಷಿಗಳ ಸಂಖ್ಯೆ ಈಗ ಈ ಪ್ರಪಂಚದಲ್ಲಿ ಕೇವಲ ಮೂರ್ ಸಾವಿರದಿಂದ ಆರು ಸಾವಿರದವರೆಗೆ ಮಾತ್ರವೇ ಇವೆ. ಅಷ್ಟೇ ಅಲ್ಲದೆ ಈ ಪಕ್ಷಿ ನೋಡೋಕು ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಇವು ಸುಮಾರು ಐದು ಅಡಿಗಳ ಎತ್ತರದವರೆಗೆ ಬೆಳೆಯುತ್ತವೆ. ಅಂಡ್ ಈ ಪಕ್ಷಿಗಳು ನಮಗೆ ಹೆಚ್ಚಾಗಿ ಆಫ್ರಿಕಾ ದೇಶದಲ್ಲಿ ಕಂಡುಬರುತ್ತವೆ. ಇವುಗಳ ಬಾಯಿ ಕೂಡ ಇಷ್ಟು ದೊಡ್ಡದಾಗಿ ಇರೋದ್ರಿಂದ ಇವು ಲಂಗ್ ಫಿಶಸ್ ಗಳನ್ನ, ಈಲ್ ಫಿಶಸ್ ಗಳನ್ನ, ಕ್ಯಾಟ್ ಫಿಶಸ್ ಗಳನ್ನ ಮತ್ತು ಬೇಬಿ ಕ್ರೊಕೊಡೈಲ್ಸ್ ಅಂದ್ರೆ ಚಿಕ್ಕ ಚಿಕ್ಕ ಮೊಸಳೆಗಳನ್ನು ಕೂಡ ಆಹಾರವಾಗಿ ಮಾಡಿಕೊಳ್ಳುತ್ತವೆ. ಸೊ ಇವು ನೋಡೋಕೆ ಇಷ್ಟು ಭಯಂಕರವಾಗಿ ಕಂಡ್ರು ಕೂಡ ಇವುಗಳಿಂದ ಮನುಷ್ಯರಿಗೆ ಯಾವುದೇ ರೀತಿಯ ಅಪಾಯ ಇರಲ್ಲ. ಅಷ್ಟೇ ಅಲ್ಲದೆ ಇವು ಮನುಷ್ಯರ ಜೊತೆ ತುಂಬಾ ಫ್ರೆಂಡ್ಲಿ ಆಗಿರುತ್ತವೆ. ಸೊ ಈ ಪಕ್ಷಿಗಳು ಈ ಪ್ರಪಂಚದಲ್ಲಿ ಇಷ್ಟು ಕಡಿಮೆ ಸಂಖ್ಯೆಯಲ್ಲಿ ಇರೋಕೆ ಕಾರಣ ಇವು ಮೂರು ಅಥವಾ ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರವೇ ಮೊಟ್ಟೆಗಳನ್ನ ಇಡ್ತಾ ಇರುತ್ತವೆ. ಅದು ಕೂಡ ಕೇವಲ ಎರಡು ಅಥವಾ ಮೂರು ಮೊಟ್ಟೆಗಳನ್ನ ಮಾತ್ರವೇ ಇಡುತ್ತವೆ. ಅದಕ್ಕಾಗಿಯೇ ಇವುಗಳ ಸಂಖ್ಯೆ ಇಷ್ಟು ಕಡಿಮೆಯಾಗಿದೆ. ನಂತರ ಕೇವಲ ಮೂವತ್ತು ದಿನಗಳಲ್ಲೇ ಆ ಮೊಟ್ಟೆಗಳಿಂದ ಮರಿಗಳು ಹೊರಗೆ ಬರುತ್ತವೆ. ಈ ಪಕ್ಷಿಗಳು ಯಾವಾಗಲೂ ತಮ್ಮ ಕುಟುಂಬದೊಂದಿಗೆ ಇರೋಕೆ ಇಷ್ಟಪಡುತ್ತವೆ. ಬೇರೆ ಪಕ್ಷಿಗಳು ಗುಂಪು ಗುಂಪಾಗಿ ಇರುವ ಹಾಗೆ ಈ ಪಕ್ಷಿಗಳು ಬೇರೆ ಪಕ್ಷಿಗಳ ಜೊತೆ ಇರೋಕೆ ಇಷ್ಟಪಡಲ್ಲ. ಈ ಪಕ್ಷಿಗಳು ಇಷ್ಟು ವಿಚಿತ್ರವಾಗಿರುವುದರಿಂದ ಬಹಳಷ್ಟು ಜನ ಝೂನವರು ಇವುಗಳನ್ನ ಸಾಕೋಕೆ ಇಷ್ಟಪಡ್ತಾರೆ.
ಫ್ರೆಂಡ್ಸ್, ಮುಂದಿನ ವಿಷಯಕ್ಕೆ ಹೋಗೋಕ್ಕೂ ಮುಂಚೆ ಒಂದು ವೇಳೆ ನೀವು ಈ ವಿಡಿಯೋನ ಫುಲ್ ಸ್ಕ್ರೀನಲ್ಲಿ ನೋಡ್ತಾ ಇದ್ರೆ ನಿಮ್ಮ ಮೊಬೈಲನ್ನು ಸ್ವಲ್ಪ ಟಿಲ್ಟ್ ಮಾಡಿ ಕೆಳಗಡೆ ಕಾಣ್ತಾ ಇರುವ ಲೈಕ್ ಬಟನ್ ಕಲರ್ ಚೇಂಜ್ ಮಾಡಿಬಿಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ Vismaya Vani family members, love you so much. And first time ಯಾರಾದರೂ ನಮ್ಮ ಚಾನಲನ್ನು ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದು ತುಂಬಾ ತುಂಬಾ ಇಂಪಾರ್ಟೆಂಟ್, ಮರಿಬೇಡಿ.
ಹುಡೆಡ್ ಪಿತೋಹಿ ಈ ಪಕ್ಷಿ ನೋಡೋಕೆ ನಾರ್ಮಲ್ ಆಗಿ ಕಂಡ್ರೂ ಕೂಡ ತುಂಬಾ ಅಪಾಯಕರವಾದ ಪಕ್ಷಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದು ಒಂದು ವಿಷಪೂರಿತವಾದ ಪಕ್ಷಿ ಆಗಿರೋದ್ರಿಂದ. ಇದು ಅತ್ಯಂತ ವಿಷಪೂರಿತವಾದ ಪಕ್ಷಿ ಎಂದು Guinness Book of World Record ನಲ್ಲೂ ಕೂಡ ಸ್ಥಾನವನ್ನ ಪಡೆದಿದೆ. ನಾರ್ಮಲ್ ಆಗಿ ವಿಷಪೂರಿತವಾದ ಹಾವುಗಳು ಇರಬಹುದು ಅಥವಾ ವಿಷಪೂರಿತವಾದ ಕೀಟಗಳಿರಬಹುದು. ಆದ್ರೆ ಈ ರೀತಿ ವಿಚಿತ್ರವಾಗಿ ವಿಷಪೂರಿತವಾದ ಪಕ್ಷಿಗಳು ಇರುವುದು ನಿಜವಾಗ್ಲೂ ಆಶ್ಚರ್ಯಪಡಿಸುವ ವಿಷಯವೇ. ಸೊ ಈ ಪಕ್ಷಿಗಳು ಯಾಕೆ ಈ ರೀತಿ ವಿಷಪೂರಿತವಾಗಿ ಬದಲಾಗ್ತಿವೆ ಅಂದ್ರೆ, ಕೆರೋಸಿನ್ ಬೀಟಲ್ಸ್ ಎಂಬ ವಿಷಪೂರಿತವಾದ ಕೀಟಗಳನ್ನ ಈ ಪಕ್ಷಿಗಳು ತಿನ್ನೋದ್ರಿಂದ ಇವು ವಿಷಪೂರಿತವಾಗಿ ಬದಲಾಗ್ತಿವೆ ಎಂದು ಸೈಂಟಿಸ್ಟ್ಗಳು ಗುರುತಿಸಿದ್ದಾರೆ. ಈ ಪಕ್ಷಿಗಳು ಅಷ್ಟೇ ಅಲ್ಲ, ಬ್ಲೂ ಕ್ಯಾಪ್ಡ್ ಇಫ್ರಿಟ್ ಎಂಬ ಪಕ್ಷಿಯ ಪರಿಸ್ಥಿತಿ ಕೂಡ ಇಷ್ಟೇ. ಈ ಪಕ್ಷಿಯು ಕೂಡ ಇಂತಹ ವಿಷಪೂರಿತವಾದ ಕೀಟಗಳನ್ನ ತಿಂದು ವಿಷಪೂರಿತ ಪಕ್ಷಿಗಳಾಗಿ ಬದಲಾಗ್ತಿವೆ. ಹಾಗಾದ್ರೆ ಈಗ ನಿಮ್ಮಲ್ಲಿ ಕಾಡ್ತಾ ಇರುವ ಪ್ರಶ್ನೆ ಏನು ಅಂದ್ರೆ, ಇಂತಹ ಪಕ್ಷಿಗಳು ನಮ್ಮ ಭಾರತದಲ್ಲಿ ಇವೆಯಾ ಇಲ್ವಾ ಎಂದು. ಇಂತಹ ವಿಷಪೂರಿತವಾದ ಪಕ್ಷಿಗಳು ನಮ್ಮ ಭಾರತದಲ್ಲಿ ಇಲ್ಲ. ಇವು ಹೆಚ್ಚಾಗಿ ನ್ಯೂ ಜಿನಿಯಾದಲ್ಲಿ ಕಂಡುಬರುತ್ತವೆ. ಇವುಗಳ ಪುಚ್ಚದಲ್ಲಿರುವ ವಿಷ ಒಂದು ವೇಳೆ ಮನುಷ್ಯರ ಶರೀರಕ್ಕೆ ಟಚ್ ಆದ್ರೆ ಆ ಮನುಷ್ಯನ ಪ್ರಾಣಕ್ಕೆ ತುಂಬಾ ಡೇಂಜರ್. ಅದಕ್ಕಾಗಿಯೇ ಇವು ಈ ಪ್ರಪಂಚದಲ್ಲೇ ಅತ್ಯಂತ ವಿಷಕಾರಿ ಪಕ್ಷಿಗಳಾಗಿ ಹೆಸರನ್ನ ಪಡೆದಿವೆ. ಸೊ ಇದು ಫ್ರೆಂಡ್ಸ್ ಈ ಪ್ರಪಂಚದಲ್ಲಿರುವ ಐದು ಅಪಾಯಕರವಾದ ಮತ್ತು ಭಯಂಕರವಾದ ಪಕ್ಷಿಗಳು. ಈ ಐದು ಪಕ್ಷಿಗಳಲ್ಲಿ ನಿಮಗೆ ಯಾವ ಪಕ್ಷಿಯ ಬಗ್ಗೆ ಇಂಟ್ರೆಸ್ಟಿಂಗ್ ಅನ್ಸಿತು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನು ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.